ರಾಜ್ಯದಲ್ಲಿ ಬರ ಪರಿಸ್ಥಿತಿ ಎದುರಾಗಿದ್ದು, ರಾಜ್ಯ ರಾಜಧಾನಿ ಬೆಂಗಳೂರಿನ ಹಲವು ಭಾಗಗಳಲ್ಲಿ ನೀರಿನ ಹಾಹಾಕಾರ ಉಂಟಾಗಿದ್ದು, ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ಬೆಂಗಳೂರಿನ ಹಲವು ಪ್ರದೇಶಗಳಲ್ಲಿ ಎರಡು ದಿನಕ್ಕೆ ಒಮ್ಮೆ ಬರುತ್ತಿದ್ದ ನೀರು ಈಗ ನಾಲ್ಕೈದು ದಿನಕ್ಕೊಮ್ಮೆ ಬರುತ್ತಿದೆ. ಇದರಿಂದ ಜನರು ನೀರನ್ನು ಸಂಗ್ರಹಿಸಿಟ್ಟುಕೊಳ್ಳಲು ಪರಿತಪಿಸುತ್ತಿದ್ದಾರೆ. ಕೆಲವೆಡೆ ಟ್ಯಾಂಕರ್ಗಳ ಮೂಲಕ ನೀರು ಪಡೆಯುತ್ತಿದ್ದ ಗ್ರಾಹಕರು ಸಹ ಬೆಲೆ ಏರಿಕೆಯಿಂದ ನೀರನ್ನು ಖರೀದಿಸುವುದು ದುಸ್ತರವಾಗಿದೆ ಎನ್ನುತ್ತಿದ್ದಾರೆ. ಬೀದಿಗಳಲ್ಲಿ ನಲ್ಲಿಗಳ ಮುಂದೆ ಬಿಂದಿಗೆ ಹಿಡಿದು ಮಹಿಳೆಯರು ಸಾಲುಗಟ್ಟಿ ನಿಂತಿರುವ ದೃಶ್ಯ ಎಲ್ಲೆಡೆ ಸಾಮಾನ್ಯವಾಗಿದೆ. ಬೆಂಗಳೂರಿನ ನಿವಾಸಿಯೊಬ್ಬರು ಕಳೆದ ಒಂದೆರಡು ತಿಂಗಳಿನಿಂದ ನೀರಿನ ಅಭಾವ ಉಂಟಾಗಿದೆ.
ನಮ್ಮ ಸರ್ಕಾರ ಬಂದು ಇಷ್ಟವರೆಗೂ ಹೆಂಗೋ ಒಂಥರನಾಗಿತ್ತು ಐದಾರು ವರ್ಷದಿಂದ.
ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಈ ರೀತಿಯ ಅನುಭವ ಮೊದಲ ಬಾರಿಗೆ ಆಗುತ್ತಿದೆ. ಟ್ಯಾಂಕರ್ ನೀರಿಗೆ ಎರಡು ಸಾವಿರ ರೂಪಾಯಿವರೆಗೂ ದರ ನಿಗದಿ ಮಾಡಿದ್ದಾರೆ.
ತಿರ್ಗಾ ಈ ಇಂಥ ದರಿದ್ರ ನಾವು ಯಾವತ್ತು ಎಪ್ಪತ್ತು ವರ್ಷ ನನಗೆ ಎಂಟು ತಿಂಗಳಿಂದ ಇಲ್ಲ.
ಇಷ್ಟು ಮೊತ್ತವನ್ನು ನೀಡಿ ನೀರು ಪಡೆಯುವುದು ಕಷ್ಟ ಸಾಧ್ಯವಾಗಿದೆ ಎಂದರು.
ಮುಂಚೆ ಬರ್ತಾ ಇತ್ತು.
ಅಂದ್ರೆ ಇವಾಗ ಹೆಂಗ್ ಬರ್ತಾ ಇದೆ ನೀರು?
ನೀರೇ ಇಲ್ಲ ಬೋರಲ್ಲಿ.
ಅಂದ್ರೆ ಟ್ಯಾಂಕರ್ ಬರುತ್ತೆ
ಟ್ಯಾಂಕರ್ ಬರ್ತೈತೆ. ಎಂಟ್ನೂರು ರೂಪಾಯಿ ಇತ್ತು ಮೊದಲು, ಇವಾಗ ಎರಡು ಸಾವಿರ ರೂಪಾಯಿ ಕೊಟ್ಟರು ಬರ್ತಾ ಇಲ್ಲ. ಎರಡು ಸಾವಿರ ಕೊಟ್ರೇನು ಬರಲ್ಲ, ಬರಲ್ಲ ನೀರು. ಎಲ್ಲೂ ಏಳೆಂಟು ರೋಡಲ್ಲಿ ಎಲ್ಲೂ ನೀರಿಲ್ಲ.
ಇಲ್ಲ, ನೀರು ಎಷ್ಟು ಕಾಸು ಕೊಟ್ರು ನೀರ್ ಬರಲ್ಲ. ಎರಡ್ ಸಾವಿರ ಕೊಟ್ರು ಬರಲ್ಲ ಅಂತಾರೆ, ಕೈ ಮುಗಿತಾರೆ, ನೀರ್ ಬರಲ್ಲ ಅಂತ.
ಮತ್ತೋರ್ವ ನಿವಾಸಿ ಹಣ ನೀಡಿದರೂ ಸಹ ಟ್ಯಾಂಕರ್ಗಳಿಂದ ನೀರು ದೊರೆಯುತ್ತಿಲ್ಲ, ಎಲ್ಲೆಡೆ ನೀರಿನ ಅಭಾವ ಉಂಟಾಗಿದೆ ಎಂದರು.
ಹಂಗೆ ಇದೆ ಇದು, ನೀರು ಬರ್ತಾ ಇಲ್ಲ ಇವಾಗ. ಒಂದ್ ಆರ್ ತಿಂಗಳ ಮೇಲೆ ಆಯ್ತು, ಆರ್ ತಿಂಗಳಿಂದ ಎಂಟ್ ತಿಂಗಳ ಮೇಲೇನೆ ಆಯ್ತು. ಟ್ಯಾಂಕರ್ನು ಕೈ ಮುಗಿತಾರೆ, ಬರಲ್ಲ, ನೀವು ಎರಡ್ ಸಾವಿರ ರೂಪಾಯಿ ಕೊಟ್ರು ಬರಲ್ಲ ಅಂತಾರೆ. ಹ್ಮ್.